A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಅನುಕೂಲ ಆದಂಗೆ ಎಲ್ಲ ರೀತಿ ಅನುಕೂಲ ಆದಂಗೆ ಮಾಡ್ತೀವಿ. ಯಾಕಂದ್ರೆ ಆ ಹೊಲ SP ಸಾಹೇಬ್ರು ಭೇಟಿಯಾಗಿ ಬಂದಾರ, ನಾವು ಹೋಗಿಲ್ರಿ. ಇವತ್ತು ನಮ್ ಕಡೆ ಇವ್ರು ಸಂಘಟನೆ ಬಂದಾರ.
ನಾನು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್. ಇವತ್ತು ಬಿಜ್ಜರಗಿ ಗ್ರಾಮ ಒಳಗೆ ಒಬ್ಬ ರೈತರಿಗೆ ಯಾವ ರೀತಿ ಅನ್ಯಾಯ ಆಗ್ತಿದೆ ಅಂದ್ರೆ, ಮೂರನೇ ವ್ಯಕ್ತಿ ಬಂದ್ ಕೇಸಿ ಅವರಿಗೆ ಹೊಲಕ್ಕೆ ಹೋಗ್ಲಾಕ್ ಬಿಡ್ತಿದ್ದಿಲ್ಲ. 2 ಎಕರೆ ಪೂರ್ತಿ ತೋಟ ಒಣಗ್ ಹೋಗೈತಿ. ಹೊಲ ತಗೊಂಡ್ ಕೇಸಿ 15 ಲಕ್ಷ ಪರ್ ಎಕರೆ ಹೊಲ ತಗೊಂಡಿರ್ತಾನವ. ಅದಕ್ಕೆ ನಮ್ಮ ಆಫೀಸಿಗೆ ಬಂದ ಕೇಸಿ ಇವತ್ತು ಮನವಿ ಮಾಡಿದ್ದಕ್ಕೆ ನಾವು ಹಿಂಗ ತೊಂದರೆ ಆಗ್ಯಾವ್ರಿ ಅಧ್ಯಕ್ಷ ಅಣ್ಣನ. ನಾವು ಮೊನ್ನೆ ತಹಸೀಲ್ದಾರ್ ಸಾಹೇಬ್ರಿಗೆ ಮತ್ತೆ PS ಸಾಹೇಬ್ರಿಗೆ ನಾವು ಮನವಿ ಕೊಟ್ಟಿದ್ವಿ ನಿನ್ನೆ ನಮ್ಮ ಸಂಘಟನೆ ವತಿಯಿಂದ. ಅವ್ರು ಸೂಕ್ತಾಗಿ ಕಾರ್ವಾಯಿ ಮಾಡ್ತೀನಿ ಅಂತ ಹೇಳ್ಯಾರ. ಕಾರ್ವಾಯಿ ಮಾಡ್ಲಿಕ್ಕಂದ್ರೆ ನಾವೆಲ್ಲರೂ ನಮ್ಮ ರೈತ ಸಂಘಟನೆ ವತಿಯಿಂದ ನಾವು ಉಗ್ರಾಗಿ ಹೋರಾಟ ಮಾಡ್ತೀವಿ. ಅವ್ರ ರೈತರಿಗೆ ಏನೈತಿ, ಪ್ರತಿಯೊಬ್ಬ ರೈತರು ಯಾಕಂದ್ರೆ ಕಷ್ಟ ಕಾಲ ಒಳಗಿನ ದುಡ್ಡು ಕೊಟ್ಟು ಕೇಸಿ ಹೊಲ ತಗೊಂಡಿರ್ತಾರೆ. ಆ ಹೊಲ ಕುಡವಂದೇನ್ ತೊಂದ್ರೆ ಇಲ್ಲ, ಹೊಲ ತಗೊಳವಂದೇನ್ ತೊಂದ್ರೆ ಇಲ್ಲ. ಮೂರನೇ ವ್ಯಕ್ತಿ ಬಂದ್ ಕೇಸಿ ಸಂಬಂಧ ತಹಸೀಲ್ದಾರ್ ಅವ್ರಿಗೆ ತಕ್ಷಣ ಅರೆಸ್ಟ್ ಮಾಡ್ಕೇಸಿ ಅವ್ರ ಜಮೀನ್ ಅವ್ರಿಗೆ ಬಿಡಿಸ್ಕೊಡ್ಬೇಕಂತ ಕೇಸಿ ನಾ ಸಂಘಟನೆ ವತಿಯಿಂದ ಮನವಿ ಮಾಡ್ಕೊತೀವಿ.
ಕೇಸ್ ಯಾರ ಮ್ಯಾಗ ಮಾಡ್ಯಾರ?
ಆ ಮೂರನೇ ವ್ಯಕ್ತಿ ಮೇಲೆ ಮಾಡ್ಯಾರ.
ಯಾರ್ ಮಾಡ್ಯಾರ?
ಅವ್ರ ಈ ಹೊಲ ತಗೊಳವ ಮಾಡ್ಯಾನ, ಅವ್ರ ಮೇಲೆ ಚಾರ್ಜ್ ಶೀಟ್ ಬಿ ರೆಡಿ ಆಗ್ಯಾವ ಅದಕ್ಕೆ ಹೇಳ್ಯಾರ. ನಿನ್ನೆ ನಾವು ತಿಕೋಟ ಸ್ಟೇಷನ್ ಹೋಗಿದ್ದೀವಿ PS ಸಾಹೇಬ್ ಹತ್ರ, ಚಾರ್ಜ್ ಶೀಟ್ ಬಿ ರೆಡಿ ಮಾಡಿ ಅದಕ್ಕೆ ಹೇಳ್ಯಾನ. ಕೂಡಲೇ ಅವ್ರಿಗೆ ಅರೆಸ್ಟ್ ಮಾಡ್ಕೇಸಿ ನೀವು ಏನ್ ಕಾಯ್ತಿ ಕಾರ್ವಾಯಿ ಮಾಡ್ತೀನಿ ಅಂತ, ಕಾನೂನು ವೈಸ್ ಕಾರ್ವಾಯಿ ಏನ್ ಕಾನೂನು ಒಳಗೆ ನ್ಯಾಯ ಐತಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಯಾರ. ಕಾನೂನ ಯಾರು ಕೈಯಾಗ ತಗೋಬಾರ್ದು, ಕಾನೂನ್ಕಿಂತ ದೊಡ್ಡವ್ರು ಯಾರು ಇಲ್ಲ. ಅದಕ್ಕೆ ನಾವು ಬಿ ಏನೈತಿ ನಮ್ಮ ರೀತಿ ಒಳಗೆ ನಮ್ದು ಮನವಿ ಕೊಟ್ಟಿದ್ವಿ. ಅವ್ರು ಸೂಕ್ತಾಗಿ ಕಾರ್ವಾಯಿ ಆಗ್ಲಿಕ್ಕೆ ಅಂದ್ರೆ ನಾವೆಲ್ಲರೂ ರೈತ ಸಂಘಟನೆ ವತಿಯಿಂದ ಉಗ್ರಾಗಿ ಯಾರ ರೈತರಿಗೆ ತೊಂದರೆ ಆದ್ರೆ ನಾವೇನ್ ಗಪ್ಕೊಂಡ್ರೆ ಅವ್ರ ಜನ ಇಲ್ಲ.
ಈ ಮನವಿ ಯಾರ್ಯಾರು ಕೊಟ್ರ?
ಮನವಿ ನಮ್ಮ ಸಂಘಟನೆ ವತಿಯಿಂದ ಹಲವಾರು ಪದಾಧಿಕಾರಿಗಳು ಇತ್ತ, ರಾಜ್ಯ ಉಪಾಧ್ಯಕ್ಷ ಇತ್ತ, ರಾಜ್ಯಾಧ್ಯಕ್ಷ ಇತ್ತ, ತಾಲೂಕಾ ಅಧ್ಯಕ್ಷಗಳು ಇತ್ತ, ಎಲ್ಲರೂ ಸೇರಿ.
ಮನವಿ ಯಾರ್ಯಾರು ಕೊಟ್ರಿ?
ತಹಸೀಲ್ದಾರ್, ತಿಕೋಟಾ ತಹಸೀಲ್ದಾರ್, ತಿಕೋಟಾ PS ಸಾಹೇಬ್.
ತಮ್ಮ ಹೆಸರು?
ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.
ಎದಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನ್ ತೊಂದ್ರೆ ಇಲ್ಲ ಸರ್. ಮೂರನೇ ವ್ಯಕ್ತಿ ಇವರಿಗೆ ಹೊಲ ಬಿತ್ಲಾಕ್ ಬಿಡ್ತಾ ಇಲ್ಲ, ದ್ರಾಕ್ಷಿ ತೋಟದಾಗ ಹೋಗ್ಲಾಕ್ ಬಿಡ್ತಾ ಇಲ್ಲ. ಅವ್ರು ಪೈಪ್ ಕಳ್ತನ ಮಾಡೋದು, ಇವ್ರಿಗೆ ಬಡುದು ಬಡುದು. ಈ ಒಂದ್ ವರ್ಷ ಆಗ್ಯಾವ ಸರ್. ಪಡ ಎಲ್ಲಾ ಡಿಪಾರ್ಟ್ಮೆಂಟ್ ತಿರ್ಗಾಡ್ ತಿರ್ಗಾಡ್ ಸಾಕಾಗೈತಿ ರೈತರಿಗೆ. ಅದರ ಸಂಬಂಧ ಇವೆಲ್ಲ ಈ ರೀತಿ ಅವರಿಗೆಲ್ಲ ಕೋರ್ಟ್ದಿಂದ ಆರ್ಡರ್ ಸುಧಾ ತಂದಾರ ಅವ್ರು, ನಾ ಹೊಲ ತಗೊಂಡಿನ ಅಂತ ಕೇಸಿ. ಅಂದ್ರೆ ಬಿ ಆ ಮುಂದಿನ ವ್ಯಕ್ತಿ ಇವನಿಗೆ ಯಾರು ಹೊಲ ಕೊಡವನ್ ಏನ್ ಸಂಬಂಧ ಇದೆ, ಹೊಲ ಕೊಡವನೇ ನಾ ಬರ್ತೀನಿ ಅಂತ ಇದ್ದಾನೆ. ಅಂದ್ರ ಈ ರೈತರ ನಾ ಸಾಯ್ಬೇಕು, ವಿಷ ಕುಡಿದು ಸಾಯ್ಬೇಕಂತ ಹೊಂಟಾನ. ಇವತ್ತು ನಮ್ಮ ಆಫೀಸಿಗೆ ಬರೋಣ, ನಾವೇನ್ ಮಾಡಿದ್ವಿ, ಸಾಯ್ಬೇಡಪ್ಪ ತಹಸೀಲ್ದಾರ್ ಸಾಹೇಬ್ರಿಗೆ ನಾವು ಅರ್ಜಿ ಕೊಡು, ಅರ್ಜಿ ಕೊಟ್ಟು PS ಸಾಹೇಬ್ರ ಹತ್ರ ಹೋಗು, SP ಸಾಹೇಬ್ರ ಹತ್ರ ಹೋಗು, ಏನು ನಿನ್ ಕಾನೂನು ನ್ಯಾಯ ಸಿಗ್ತಾವ, ಸಂವಿಧಾನ ಒಳಗೆ ಏನೇನು ನಿನ್ಗೆ ಅವಕಾಶ ಐತಿ ಅದು ಮಾಡ್ಕೊಡ್ತೀವಿ ಅಂತ ಹೇಳೋಣ. ಇವತ್ತು ರೈತರು ನಿಮ್ಮ ಹತ್ರ ಕಳ್ಕಳಿದಿಂದ ಬಂದಾರ. ಇದ್ರ ಮೇಲೆ ಸೂಕ್ತ ಕಾರ್ವಾಯಿ ಮಾಡಿ ಯಾರು ಮೂರನೇ ವ್ಯಕ್ತಿ ಇದ್ದಾವ ಅವ್ರಿಗೆ ಅರೆಸ್ಟ್ ಅನುಕೂಲ ಆದಂಗೆ ಎಲ್ಲ ರೀತಿ ಅನುಕೂಲ ಆದಂಗೆ ಮಾಡ್ತೀವಿ.
ಮಾಡಿಸ್ಕೊಡ್ರಿ.
ಯಾಕಂದ್ರೆ ಎಲ್ಲ ಕಿತ್ಕೊಂಡು ಎಲ್ಲ ಹೋಗಿ ಕೇಸಿಯಲ್ಲಿ ಹೋಗತ್ ಬಂದಾರ.
ಅಲ್ಲ, ಅನ್ನೋನ್ ಪರ್ಸನ್ ಬೇರೆ ಹೆಂಗ್ ಮಾಡ್ತಾರ? ಅವ್ರು ಬೇರೆ ಹೆಂಗ್ ಇರ್ತಾರೆ?
ಯಾರಿದಾವ ಅಂದ್ರೆ ಇವನಿಗ ಅವ ಏನ್ ಕೊಟ್ಟ ಅಂತಂದ್ರಿ ಇವ.
ಕೊಟ್ಟವನು ತಮ್ಮರಿ ಅಲ್ಲ ಮಾರ್ದಂತ
ಅಲ್ಲ, ನೀವು ಆಮೇಲೆ ಕಂಪ್ಲೇಂಟ್ ಕೇಸ್ ಮಾಡ್ರಲ್ಲ.
ಮಾಡ್ದ ಇದು ಕಾರ್ವಾಯಿ ಆಗ್ತಾ ಇಲ್ಲ ಅದ್ರ
ಎಲ್ಲ ಆಗ್ಯಾವ್ರಿ. 1.5 ವರ್ಷ ಐತ್ರಿ ಎಲ್ಲ.
ಏ, ಇಲ್ಲಿ ಆಫೀಸ್ ಹೆಂಗ್ ರೆಕಾರ್ಡಿಂಗ್ ಮಾಡ್ಕೋಬೇಕು?
ಕಂಪ್ಲೀಟ್ ಎಲ್ಲ ಆಗ್ಯಾವ್ರಿ. ಇಲ್ಲಿ ಇಲ್ಲಿ ಬಂದೀವ್ರಿ, 106 ಮಾಡ್ಯಾರ
ಅಲ್ಲಿ ಹೊರಗಟ್ಟೆ ಅದು.
ಹಾ,
ಎಲ್ಲ. ಸಾರ್ CPI sir ಹೇಳ್ಯಾರ, SP sir ಹೇಳ್ಯಾರ.
ಈ ಮಾಡ್ತಾರೆ ಕೇಸ್ ಏನ್ ಮಾಡೋದು? ಈಗಿತ್ತಲ್ಲ ಕೇಸ್.
ಇವತ್ತಿನ ಸಾಹೇಬ್ರು ತಗೊಂಡಿಲ್ಲ.
ಅಲ್ಲಿ ಹೊರಗಟ್ಟೆ.
ಅವ್ರು ಸರ್ ಏನಂತಾರ್ರಿ, ಇಲ್ಲಿ ಬರಬೇಡ್ರಿ, ನಿಮ್ಗೆ ಏನೂ ಇದು ಇಲ್ಲ, ಆಗುದಿಲ್ಲ, ಇಲ್ಲಿ ಮ್ಯಾಗ ಹೋಗ್ರಿ ಅಂತಾರ.
ಯಾರು?
ಸಾಹೇಬ್ರು, ಸಣ್ಣ ಸಾಹೇಬ್ರು ಆಗ್ಯದ್ರಿ ಹೇಳ್ಯಾರ.
ಶಿವಪ್ಪನವ್ರು ಒಂದು 10 ಮಿನಿಟ್ ಬಂದು ಹೋಗಿಲ್ಲ ಆಫೀಸ್ಗೆ.
ಹ್ಮ್
ಇಲ್ಲಿ ಒಂದು ಐದಾರು ನಾಲ್ಕೈದು ಸಲ ಬಂದೀವ್ರಿ ಮುಂದೆ.
ಆಫೀಸ್ ಹೋಗ್ತೀನಿ, 10 ಮಿನಿಟ್
ಹ್ಮ್
ಬರೋಣ ಅವ್ರು ಹೇಳ್ರಿ, ನೀವು ತಿರ್ಗಾಡ್ಬೇಡ್ರಿ ಉಣದ ಇಲ್ಲಿ ಮ್ಯಾಗ ಹೋಗ್ರಿ ಅಂತ ಹೇಳ್ರಿ.
ಆಫೀಸ್ ಬಂದು ಹೋಗ್ತೀನಿ.
ಹ್ಮ್
ಮತ್ತೆ ಮುಂಜಾನೆ ಯಾರದಿ ಬರ್ತೀರಿ ನೀವು?
PSI ಸಾಹೇಬ್ರ ತಕ ಬಂದರು, ಅವರು ಅವ್ರು ಒಂದು FIR ಹಾಕಿದ್ರು ಆಯ್ತು.
ಹ್ಮ್.
ಮತ್ತೆ ಅದು ರೆಡಿ ಮಾಡ್ಕೊಳ್ಳೋದು ಯಾರು?
ಅಲ್ಲ, ಈಗ ಈಗ ಕೇಸ್ ಹೇಳೋದಲ್ಲ, ಅದ್ರ ಮ್ಯಾಗ ಏನ್ ಹೇಳೋದಲ್ಲ, ಈಗ ಇದೇ ಹೊಲ್ದ.
ಅದು ಬಂಡಿಗೆ ಕಳಿಸಿ ಸರ್ ನೀವು.
ಹಾಂ, ಇದೇ ಒಂದು
ಹಾಗೆ ಆರ್ಡರ್ ಮಾಡಿ ಕೊಟ್ಟಾರ್ರಿ ಇವ್ರು.
ಅಲ್ಲ, ಆರ್ಡರ್ ಮಾಡಿಲ್ಲ,
ಬೆಳೆ
ಹಾ ರೀ,
ಟೆಂಪರರಿ ಕೊಟ್ರ, ಟೆಂಪರರಿ ಕೊಟ್ರ ಅಷ್ಟೇ ಅವರು.
ಉಣ್ಬೇಕಂತೇಳಿ ಆರ್ಡರ್ ಅದ ರೀ. ಬೆಳೆ ಉಣ್ಬೇಕಂತ ಆರ್ಡರ್ ಅದ.
ಅದೇ ರೀ, ಇಲ್ಲಿ ನನ್ನ ಕಡೆ ಕಳಿಸ್ರಿ ನೀವು ಬಂಡಿಗೆ.
ಹಾಂ, ಬೆಳೆ ಉಣ್ಬೇಕಂತ ಹೇಳಿ ಆರ್ಡರ್ ಅದ.
ಮತ್ತ್ ಊಟ ರೀ?
ಇಲ್ಲ, ಆರ್ಡರ್ ಮಾಡ್ಯಾರ ಈಗ.
ಈ ಸದ್ದ ವಿಡಿಯೋ ಮಾಡ.
ಹಿಯರಿಂಗ್ ಐತಿನ ಡೇಟ್ ಅದು. ಅದು ಕೇಸ್ ಮೊನ್ನೆ 7ನೇ ತಾರೀಕಿಗೆ, 2ನೇ ತಾರೀಕಿಗೆ ಇತ್ತು.
ಬಂಡಿ ಎಲ್ಲಿದ?
ಮತ್ತೆ ಡೇಟ್ ಕೊಟ್ರ ಅವರು.
ಹಂಗ ನಾವು ಮುಂಜಾನೆ 10 ಗಂಟೆಗೆ, 9 ಗಂಟೆಗೆ ಕಳಿಸ್ರಿ,
ಈಗ ಬೆಳಿಗ್ಗೆ ಉಣ್ಬೇಡ ಅಂತ ಕೊಟ್ಟಾರ.
ಇಲ್ಲ, ಅವರು ಇದು ಕೊಟ್ರ, ಸ್ಟೇ ಕೊಟ್ರ ಅಷ್ಟೇ.
9:30ಗೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.